ಎಲ್ಲರೂ ರೂಮ್ ಅವರನ್ನ ಬಿಡು ನೀ ಅವಲೆ ಏನ್ರಿ ಮೇಡಮ್ ಅವರ ಕಿಮ್ಮತ್ತಿ ನನಗೆ ಮುನ್ನು ಸುಮ್ಮ ಮಾತಾಡಿ ಕಳಸ ಸುಮ್ಮ ಅಂಗ ದಾರಿ ತಪ್ಪ ಬಂದಿರಬೇಕು ಕಳಸ ಓಕೆ ಅಪ್ಪ ಏನ್ ನಿನ್ನ ಹೆಸರು ಬರ್ಕು ಮೇಡಮ್ ಅವರ ಬುಕ್ ಪೆನ್ ತಂದಿರನ ಇಲ್ಲಿ ಪೆನ್ ತಂದಿದ್ ನಾನು ಇಲ್ಲ ಎಡ್ರಿ ನೀ ತರಬೇಕಾಗಿತ್ತು ಅದು ಅಪ್ಪ ಇವತ್ತ ಏನು ಬುಕ್ ಪೆನ್ ತಂದಿಲ್ಲ ನಿನ್ನ ಹೆಸರು ಹೇಳ ಬರ್ಕು ಏ ನೀ ನಾವು ಇವತ್ತ ಬುಕ್ ಪೆನ್ ತಂದಿಲ್ಲ ಅಲ್ಲ ಹೆಸರು ಹೇಳ ನಿಂದು ನನ್ನ ಹೆಸರು ಬರ್ಕುಲೇ ಮೇಡಮ ರೀ ಅವ್ನ ಹೆಸ್ರು ಬರ್ಕೊ ಅಂತ ಕೇಳಸ್ತಪ್ಪ ನನಗೂ ನಿಗೂ ಹೆಸರು ಇರ್ತೈತಿ ಹ್ಞೂ ಏ ಯಾರಿಗೂ ಗೊತ್ತು ರೀ ನಿಮ್ಮ ಅಪ್ಪನ ಹೆಸ್ರು ಏನು ಹರ್ಕು ಮೇಡಮರ ಬಾ ನಿಮ್ಮ ಅಪ್ಪನ ಹೆಸರು ಹೇಳು ಅರ್ಕು ಏ ಏನು ಅಯ್ಯವ ಲೇಯ್ ಹರ್ಕೊಳ್ಳೋ ಅಷ್ಟು ಪೇಶನ್ಸ್ ನಮ್ಮ ಕಡೆ ಇಲ್ಲ ನಿಮ್ಮ ಅಪ್ಪನ ಹೆಸರು ಹೇಳು ಏ ನಮ್ಮ ಅಪ್ಪನ ಹೆಸರು ಹೇಳ್ಕೊಲೆ ಇವ ಯಾ ಬರ್ಗೇಟ್ ಫ್ಯಾಮಿಲಿಯಿಂದ ಬಂದಾನೆ ರೀ ಇವ್ ನಮ್ಮ ಉಮ್ ಅಪ್ಪ ಹೊಲ್ ನಿಮ್ಮ ಊರು ಯಾವುದು ಬರ್ರ ಇದು ಬೈಕೋ ಯಾವುದು ಒಯ್ಕೋ ಮೇಡಮ್ ಹೋಳಿ ಮುಂಜಾನಿದೇನು ರೀ ಇವತ್ತು ಹೋಕೋ ಓಕೋ ಹಾಂ ಹೇಳಾಕನ ಹೋಗೋ ಹೋಯ್ಕೊಂಬಿಡ್ತೀನಿ ಇಬ್ಬರು ಕೇಳಿ ಹೊಯ್ಕೊ ಕಳ್ಸಿ ಬಿಡ್ರಿ ಕಡೆ ಅಲ್ಲ ರೀ ನಿಮ್ಮ ಲೈ ಬಿಡಿ ಎದಕ್ಕೆ ಬಂದಿ ಇಲ್ಲಿ ನೀವೇನು ಮಾಡಿದ್ರಿ ಇಲ್ಲಿ ಶೇಂಗಾ ಹೊರಿಕತ್ತೀವಿ ಶೇಂಗ ಹೇ ನೀ ಎದಕ್ಕೆ ಬಂದಿ ಅಂತ ನೀ ಓಕೆ ಏ ನಾವು ಅಪ್ಪ ಕೊಡುದು ತಗೊಳ್ಳುದು ಎರಡು ಒಂದ ಏನಾರು ಒಂದು ಮಾಡ್ರಿ ಏನು ಮಾಡಿ ಏನು ಮಾಡಲಿ ಏನು ಮಾಡಬೇಡ ನಾವು ಹೇಳಿದ್ದು ಅಷ್ಟೇ ಮಾಡ ಆ ನೀವು ಹೇಳಿದೆಲ್ಲ ಮಾಡಿದ್ ಅಲ್ಲ ನೀನು ಆಡಿಷನ್ ಕೊಡಕ್ಕೆ ಬಂದಿಲ್ಲ ಹೌದು ಆಡಿಷನ್ ಮಾಡ್ಬೇಕಂದ್ರೆ ಅನುಭವ ಎಲ್ಲ ಇರ್ಬೇಕ ನಿನಗೆ ಏನಾಯ್ತು ಬಂದಿನಿದೆ ನನಗೆ ಏ ಕುಡುಕ ಸುಮ್ನಡೆ ಯಾರು ಕುಡುಕ ನೀನು ಏನು ಹಾಯ್ ಕುಡುಕಾ ಅನ್ಬಾಣ ಯಾಕ ಕುಡುಕ್ಕ ಅಂದ್ರೆ ಯಾರು ಈ ದೇಶದ ಬೆನ್ನೆಲುಬು ಏ ಏ ನಮ್ಮ ರೈತ ಹೊಲಿಯವ ರೈತರವರು ಅವರು ನಾವು

అని కరిబెడరి తింకుందరి ఆకడే మన్ను ఇంతర్గేలా హోర్కగ్గబెట్టు మన్ను అబ్బ నీ మంటోర్ ఇర్బరుంత హోర్క నా మూర్రి వొన్ ననగావాజ కేలే నినిగాడిత మన్ను నుని నిను వొన్ హోడి బ్యాడర్ అవర్ సాంగదర్ స్ట్రాంగ్ గా ఎనగాలి హోడి సమాధాన సమాధాన క్యా భా మైనాగా బర్తా హు లక్క బదర్ పోర్ బరే కొయెంది కొడిలే ఆత్ ఏ యట్ల ముగ మని అనా

ನಮ್ಮ ಮುನ್ನುಗತೆ ಸ್ಟಡಿಯಾಗೆ ನಿಂದ್ರಬೇಕು ನೀವು ಅಳ್ಗೆ ಹೇಳತ್ತೀರಿ ಹಾಂ ಅಲೆ ಮತ್ತು ನಾ ಇಂಟಿ ಕುಡ್ದ ಕೈ ಮಾಡಿ ಹಾಂ ಹಾಂ ಅರ್ಥ ಆತಪ್ಪ ಹೋಲಿ ಬಿಡು ಪ್ರಶ್ನೆಪ್ಪ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಏನ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಯಾವುದು ಕೋಳಿ ಕೋಳಿಯಾಕೆ ನೋಡಲು ಯಾರು ಆ ನೋಡಿ ನೋಡಿ ಎರಡು ಸ್ಯಾಣದ ನೋಡು ಏನು ಏನೇ ಬೇಕ್ ಹಾಂ ಬೆಕ್ಕ ಬೆಕ್ಕ ನಾಟಿ ಕೋಳಿ ಅಂತ ನಾಟಿ ಕೋಳಿ ಆ ನನ್ನ ಎರಡು ಮುದ್ದೆ ಲೇ ನಿನ್ನ ಮುದ್ದೆ ನಿದ್ದೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಹಾಂ ಆ ಹುಲಿ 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 ಹೇಳಿ ಮುಂದೆ ಕುಂತುರಿಗು ಗೊತ್ತೈತಿ ಹಿಂದೆ ಕುಂತ್ರಗು ಗೊತ್ತೈತಿ ಗಂಡು ಹುಲಿಯೋ ಹೆಣ್ಣು ಹುಲಿಯೋ ಹೇಳ ಹೇಳೀಗ ವಜ್ಜ ಬಿತ್ತು ನೋಡಿ ಓಕೆ ಓ ಮುಗ ಬಿತ್ತ್ರಿ ಏನೋ ಅಂದ್ರೆ ಅವೈಕ್ ಅವರು ಈಗ ನಾವು ಒಂದು ಕೇಳ್ತೀನಿ ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು ನಮ್ಮ ರಾಷ್ಟ್ರೀಯ ಪಕ್ಷಿ ತಡಿ ತಡಿ ಏನಣ್ಣ ಪಾರಿವಾಳ ನಿಮ್ದ ಹಾರು ಹೋಗಿರ್ಬೇಕು ಅದಕ್ಕೆ ನೆನಪಾಗೈತಿ ನಿಮ್ಗೆ ಪಾರಿವಾಳ ಹೇಳಿ ನಮ್ಮ ರಾಷ್ಟ್ರೀಯ ಪಕ್ಷಿ ಹಾ ಹೇಳಿ ಏ ಯಾರು ಹೇಳ್ಬಾರ್ದು ಒಬ್ರು ಹೇಳ್ಬೇಕು ಹೇಳು ಹೇಳೋಂಗಿಲ್ಲ ನವಿಲೇ ಪಚ್ಚರಂಗ ನವಿಲೇ ಸರ್

ಹಿಂಗಾಡು ತುರ್ಕಿರ್ತಾರ ಓ ಮನಿ ಹೊರಗ ಸೌಂಡ್ ಬರ್ತಿರ್ತದ ಝಡ್ ಝಡ್ ನಕ ಝಡ್ ಝಡ್ ನಕ ಅಂತೇಳಿ ಸುತ್ತಲೂ ಅಳತಿರ್ತಾರ ನಡಬರ್ ಕುಣಸಿರ್ತಾರ ಅದಕ್ಕೆ ಏನಂತಾರ ಹೇಳ ಅಂತ ಇವ್ರಿಗೆ ಗೊತ್ತೈತಿ ಇವ್ರಿಗೆ ಗೊತ್ತೈತಿ ಏ ನಿಮ್ಮ ನೋಡು ಜೀವಂತದಾಗ ಇದ್ರೂ ಸಾಯಿ ಬಿಡ್ತಾನಲ್ರಿ ಎಲ್ಲರೂ ಏ ನಿಮ್ಮ ಅಪ್ಪಂದು ನಿಮ್ಮ ಐದು ಬೊಲಮ್ಮ ಏಯ್ ಕಡೆ ಏ ಸಮಾಧಾನ ಸಮಾಧಾನ ನೀನು ಮುಟ್ಟಮಂಗಿಲ್ಲ ನೋಡು ಅಪ್ಪ ನೀನು ಹೇಳ್ತಿದ್ದೆ ನಿನ್ನೆಲ್ಲ ಹಿಂಗೆ ಜಾಗ ಮಾಡಿದ್ರಿ ಅಂದ್ರೆ ಓಡೋತಿದ್ದೆ ಮುಟ್ಟಿರೋಕೆ ಕಡಿಕೆ ಏ ಬೇಡ ನಿನಗೇನು ಬರುತ್ತೆ ನೀವು ಏನು ಹೇಳ್ತೀರಿ ಎಲ್ಲ ಮಾಡ್ತೀನಿ ಎಲ್ಲ ಬಲ್ ಮಗನ ಎಲ್ಲಾನು ಏ ಮಾ ಬಿಟ್ಟಿಲ್ಲ ಮೇಡಮ್ ಕಾಲ್ ಮ್ಯಾಕ್ ಮಾಡಿ ನಿಂದ್ರ ನೋಡು ನಿಂದ್ರ ಕಾಲ್ ಮ್ಯಾಕ್ ಮಾಡಿ ಹಾ ನೀ ಬಗ್ಗೆ ನಾನು ನಿಂದ್ರತ್ನ ಮೇಡಮ್ ಅವರ ಹೆಂಗಂದ್ರ ಬಗೆ ಹೆಂಗಿಲ್ಲವ ಆ ಲೇ ನಿನಗೆ ಒಂದು ವಸ್ತು ಕೊಡ್ತೀನಿ ಆ ವಸ್ತು ಮ್ಯಾಕ್ ಪ್ರಬಂಧ ಬರೀಬೇಕು ಓಕೆ ಬರೀತೆ ಯಾ ಯಾ ನಾಯಿ ಮ್ಯಾಕ್ ಒಂದು ಪ್ರಬಂಧ ಬರಿ ನಾಯಿ ಮ್ಯಾಕ್ ಪ್ರಬಂಧ ಹಾ ಬರೀಬೇಕು ಹೇಳಬೇಕು ಹೇಳಬೇಕು ಮತ್ತೆ ಬರೀಯಕ್ಕೆ ಅಂತ ಯಾಕಂತೀನಿ ಸೋಮಾಯ್ ನಾವಲ್ಲ ಹೇಳ మర్యాద నా నా మధ్య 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 ప్రియరే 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 ప్రాణ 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 అలా ముందు నాయి ప్రబంధం ప్రబంధ నాయి అందర ಅದು ಒಂದು ಹೌದು ಅದನ್ನ ಎಲ್ಲರೂ ಪ್ರೀತಿಸುತ್ತಾರೆ ಮತ್ತು ಅದನ್ನು ಎಲ್ಲರೂ ಸಾಕುತ್ತಾರೆ ಅದಕ್ಕೆ ಎರಡು ನಾಲ್ಕು ಕಾಲು ಇರುತ್ತದೆ ಎರಡು ಕಿವಿ ಇರುತ್ತದೆ ಎರಡು ಕಣ್ಣು ಇರುತ್ತದೆ ಅದು ಭೂ ಅಂದು ಭೂ ಅಂದು ಬೋಗಳುತ್ತದೆ ಅವ್ರಿ ಮನೆ ಹಂಗ ನಿಮ್ಗಾಕಿ ಜೋರಾದ ಚಪ್ಪಳ ಚಪ್ಪಾ ಏನ್ ಪ್ರಬಂಧ ಬರ್ದಿಲ್ಲ ಒಂದ್ ಕೇಳ್ತೀನಿ ಒಂದು ಕಾರ್ ಮೇಲೆ ಪ್ರಬಂಧ ಬರ್ರಿ ಮೇಲೆ ಅಂದ್ರೆ ಅದು ಒಂದು ವಾಣ ಅದಕ್ಕೆ ನಾಲ್ಕು ಚಕ್ರ ಇರುತ್ತದೆ ಒಂದು ಸ್ಟಿಯರಿಂಗ್ ಇರುತ್ತದೆ ಒಂದು ಗೇರ್ ಇರುತ್ತದೆ ಅದನ್ನ ಡ್ರೈವಿಂಗ್ ಮಾಡುವನು ಮೂಗು ಮಲ್ಲೇ ಇರುತ್ತಾನೆ ಯಾವ ಮೂಗು ಯಾರು ಒಡಂಗಿಲ್ಲ ಗಾಡಿ ಇಲ್ಲ ನಮ್ಮ ಹೊರಗೆ ಅವನ ಸ್ಪೀಡ್ ಯಾವ ಹೊಡಂಗಿಲ್ಲ ಅವ್ ಮೂಗು ಮೇಲೆ ಗಾಡಿ ಹೊಡಿತಿರ್ತಾನೆ ಭೂ ಅಂತ ಹೋಗುವಾಗ ನಾಯಿ ಅಡ್ಡ ಬರುತ್ತದೆ ಆ ನಾಯಿ ಅಂದ್ರೆ ಸ್ವಾನ ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ ಅದಕ್ಕೂ ನಾಲ್ಕು ಕಾಲು ಇರುತ್ತದೆ ಎರಡು ಕಿವಿ ಇರುತ್ತದೆ ಎರಡು ಕಣ್ಣು ಇರುತ್ತದೆ ನಾಯಿ ಭೂ ಅಂದು ಬಗಳ್ ಗುಡ್ ಕೈ ಹಾಕಿ ಯಾವಲ್ಲ ಎಲ್ಲ ಓಕೆ ಮತ್ತೆ ಬೇಡ ನಾವು ನಾಯಿರ ಜಾಗ ಕೇಳಿ ಈಗ ಮಗ ನಾಯಿ ಕರೀನಾ ಕಪೂರ್ಲಿ ಕರೀನಾ ಕಪೂರ್ ಎಂದ್ರೆ ಅವಳು ಒಂದು ಹೀರೋಯಿನ್ ಅವಳು ಚಲನಚಿತ್ರ ನಟಿ ಅವಳಿಗೆ ನಾಯಿ ಅಂದ್ರೆ ತುಂಬಾ ಇಷ್ಟ ಅವಳು ನಾಯಿಯನ್ನು ಸಾಕಿದ್ದಳು ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ ಎರಡು ಕಿವಿ ಇರುತ್ತದೆ ಎರಡು ಕಣ್ಣು ಇರುತ್ತದೆ ನಾಯಿಯನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ ಅದು ಬಹು ಅಣ್ಣುತ್ತದೆ ನಾಯಿಗೆ ಗೆದ್ದ ನಿಯತ್ತು ಉಡುಗೆರಿಗೆ ಇರುವುದಿಲ್ಲ ಹುಡ್ಗಿಯರ್ನ್ಯಾಗ ತಗೋತೀನಿ ನಡಕ ಹುಡ್ಗಿಯರ್ನ್ಯಾಗ ತಗೋತೀನಿ ನಡಕ ಅವ್ರ ನಡಬರ್ಕ್ ಇರ್ಲಿಕ್ಕಂದು ಬೇಕಲ್ಲ ನಮಗೆ ಮೇಡಮರ ಓಲ್ ಬಿಡು ಹುಡ್ಗಿಯರು ತೋ ಇಲ್ಲೇ ಹುಡುಗ್ರು ತೋ ನಾವೇನು ಮಾಡುಮ್ಮ ಲೇ ಕರಿ ನಾ ಈಗ ಈ ಭೂಮಿ ಮ್ಯಾಗ ಇರೋದಿಲ್ಲ ಬೇ ಯಾವುದೂ ಬೇಡ ಮೇಲಿದ್ದು ಕೇರೋಣ ಹಾಂ ಹ್ಞೂ ಓಕೆ ಒಂದು ಸೂರ್ಯನ ಬಗ್ಗೆ ಪ್ರಬಂಧ ಬರ್ರಿ ಸೂರ್ಯ ಹಾಂ ಸೂರ್ಯ ಅಂದ್ರೆ ಜಗತ್ತಿಗೆ ಬೆಳಕ ಕೊಡುವ ಸೂರ್ಯ ಸೂರ್ಯನ ಬೆಳಕ ಕೊಟ್ಟಾಗ ನಾವು ಜಗತ್ತನ್ನು ಕಾಣುತ್ತೇವೆ ನಾವು ಕಣ್ಣು ಬಿಟ್ಟು ನೋಡಿದಾಗ ಜಗತ್ತು ಕಾಣುತ್ತದೆ ಬೆಳಕು ಕಾಣುತ್ತದೆ ಆ ಬೆಣಕಿನಲ್ಲಿ ನಮಗೊಂದು ನಾಯಿ ಕಾಣುತ್ತದೆ ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ ಎರಡು ಕಿವಿ ಇರುತ್ತದೆ ಎರಡು ಕಣ್ಣು ಇರುತ್ತದೆ ನಾಯಿ ಅಂದ್ರೆ ಸ್ವಾನದ ನಾವು ಪ್ರೀತಿಸುತ್ತೇವೆ ಮತ್ತು ಪೂಜಿಸದೆ ಅವ್ರೆ ಅಪ್ಪ ನಿನ್ ದಿಕ್ಕಿಗೆ ನಮಸ್ಕಾರ ಇದು ಬೇಡ ಡ್ಯಾನ್ಸ್ ಬರುತ್ತಾ ಬರುತ್ತಲ್ಲ ಮಾಡ್ ನೋಡೋಣ ಮಾಡ್ತಿಲ್ಲ ನಾವೊಂದು ಒಂದಿಷ್ಟು ಹಾಡಿ ಹಸ್ತೀನಿ ಆ ಕಲ ಅದ್ರ ತಕ್ಕ ಸ್ಟೆಪ್ ಆಗ್ತದೆ ಓಕೆ ಫುಲ್ ಗಿಚ್ಚಿ ಆಗಿರ್ಬೇಕು ಆ ಹಾಂ ರೆಡಿ ಓಕೆ ಲೇ ಮಸ್ತ್ ಮಾಡ್ಬೇಕು ನೋಡು ಅಲ್ಲೇ ಆಳಿಗಾಡಿಸ್ ನೋಡಲಿ ಈಗ ಎರಡು ನೂರ ಒಂದ ನಿಶಿನ ಹೀರು ನೀನು ಅಲ್ಲೇ ನೋಡ್ಲಿ ಈಗ ಓಕೆ ಹಾಂ ಅಲ್ಲ ಇದೆಯಲ್ಲ ಓಕೆ ಯಾಕೆ ಡ್ಯಾನ್ಸ್ಮ್ಮ ಸ್ಟೆಪ್ ಏನಿದೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಬಾಬಾ ಬಾ ಏನು ಮಸ್ತ್ ನೋಡದ್ರಿ ಮೇಡಮ್ ಒಂದ್ಸಲಿ ಜೋರಾದ ಚಪ್ಪಾಳಿ ಬರ್ಲಿ ನೆಕ್ಸ್ಟ್ ಸಾಂಗ್ ಮೇಡಮ್ಮ ಆ ಬ್ಯಾರೆ ಹಾಕ್ತೀನಿ ಈಗ ಹಾ ಎಲ್ಲ ಓಕೆ ಮತ್ತೆ ಹಾಕ್ಲಿ ಇದು ಸ್ಟೆಪ್ ಹಾಕ್ಬೇಕು ನೀನ ಅದ ಸ್ಟೆಪ್ ಅಮ್ಮ ಇದು ಸ್ಟೆಪ್ ಏನಿದು ಏನಿದೆ ಎಲ್ಲದಕ್ಕೂ ಒಂದ ಈಗ ನೋಡಿ ಬೇರೆ ಸ್ಟೆಪ್ ಹಾಕ್ತಿದ್ರೆ ಹಾಡಾಕ್ತಿನ ಹಾಕಿ ಚಂದ ಇರೋ ಸ್ಟೆಪ್ ಹಾಕ್ಬೇಕು ನೀನು ಎಲ್ಲ ಹಾಕ್ತಿನ ಈ ಫೆಲಿ ಏನೋ ಇರಬೇಕು ಡಿಫರೆಂಟ್ ಇರಬೇಕು ಅಲ್ಲಿ ಏ ಮೈಕೇ ಜಾಡಸೋಣ ಹಾಕ್ರಿ ಮೇಡಂ ರಸಗುಲ್ಲ ಹಾ ನಾನು ರಸಗುಲ್ಲಕ್ಕೆ ನೋಡಿ ತುಂಬಾ ಇಮೋಷನ್ ಮಾಡ್ತೇಲ್ಲೋ ಕೈ

ಈಗ ಒಂದ್ ಸಾಂಗ್ ಹಾಕ್ರಿ ಆ ಆ ಸಾಂಗ್ ಈಗ ಹೆಂಗ್ ಡಾನ್ಸ್ ಮಾಡ್ತಾನೆ ನೋಡ್ತೀನಿ ಬ್ಯಾಡ್ನಿ ಬ್ಯಾಡ್ನಿ ನಿಂಗೆ ಏನು ಬರೋದಿಲ್ಲ ನಡಿ ಕ್ಯಾನ್ಸಲ್ ನೀ ಕ್ಯಾನ್ಸಲ್ ಕ್ಯಾನ್ಸಲ್ ಆಗೋದಿಲ್ಲ ಆಗೋದಿಲ್ಲ ಗೇಟ್ ಹಾಕಿರ ಏಯ್ ಯಾ ಕೊಲೆ ಗೇಟ್ ಹಾಕಿರ ಅಕ್ಕ ಗೇಟ್ ಹಾಕಂ ಕಾಣಿಸ್ತಾ ಇಲ್ಲ ಏನ್ ಗೇಟ್ ಆಗೋದಿಲ್ಲ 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 ಏನಿ ಹೋಗೋ ಬಾ ನಿಂಗೆ ಬರೋದಿಲ್ಲ ಸರ್ ಏನು ಬರೋದಿಲ್ಲ ನಡಿ ಬ್ಯಾಡ್ ಕುಡಕದಿ ಅಂತ ಮೇಡಂ ಬೈತಾಳ ಹೋಗು ಹೋಗ್ ಹೋಗ್ಲಕ್ಕ

Yang brand di kulit itu. Original choice. Eh, ini nau. Thank you, thank you so much. Dan yang salista. Oke, tumbat ini nama. Produk mandor sounda hilal lah. Hi, hello. Oh. Ah, ini sound baru itu. Bola Bharat Mataki. One day. ಮಾಡ್ರಿ ಮಾತಾಡೋಣ ಈಗ ಎಲ್ಲರೂ ಹೇง ಇದ್ದೀರಿ ನಮ ರಮಾದಾನ್ ರೀ ಅಂತಾ ನಮ್ಮ ಉರಗೋಡ ಮಂದಿ ಅಪ್ಪ ಅಂದ್ರೆ ಕೊಡ್ಲಿಲ್ಲ ಅವರು ಎಲ್ಲರೂ ಆರಾಮ ಇದ್ದಿರಲ್ರಿ ಆರಾಮ ಇದ್ದೀರಿ ಹಾ ಹೇಳಿ ನಾವು ಇದಕ್ಕೆ ಬಂದೆವು ಅಂತ ಹೇಳಿ ಹೇಳ್ತೀನಿ ತಡ್ರಿ ಮೇಡಂ ನಾವು ದೊಡ್ಡ ಡೈರೆಕ್ಟರಿ ಡಿಂಗ್ ಡಾಂಗ್ ಡಿಸಾಂಗೋ ಐ ಆಮ್ ಡೈರೆಕ್ಟರ್ ಮುಗ್ಯಾಂಬೋ ಹಾ ನೀನೇ ಡೈರೆಕ್ಟರ್ ಮುಗ್ಯಾಂಬೋ ಅಂದಿರಿ ಫಸ್ಟ್ ಗೆ ಇನ್ನೊಂದಲ್ಲ ಡಿಂಗ್ ಡಾಂಗ್ ಡಿಸಾಂಗೋ ಹಾ ಐ ಆಮ್ ಡೈರೆಕ್ಟರ್ ಮುಗ್ಯಾಂಬೋ ಮಾಡಿ ಬಂದೆ ಮಾಡಿಲ್ರಿ ಡೈರೆಕ್ಟರ್ ಇವರು ಎರಡು ನೂರು ಸಿನಿಮಾ ಮಾಡ್ಯಾರ ನಾನು ನೂರ್ ಸಿನಿಮಾ ಮಾಡೀನ್ರಿ ಎಲ್ಲಾ ಸಿನಿಮಾಗಳು ಪ್ಲಾಪೆ ಒಂದು ಸಿನಿಮಾನು ಹಿಟ್ ಆಗಿಲ್ಲ ಅದಕ್ಕೆ ಅವ್ರದ್ದು ಎರಡು ನೂರ ಒಂದನೇ ಸಿನಿಮಾ ನೂರ ಒಂದನೇ ಸಿನಿಮಾ ಆಡಿಷನ್ ಇವತ್ತು ಮುರುಗೋಡು ಗ್ರಾಮದಾಗ ಮಾಡಾಕ ಬಂದ್ ಸಿನಿಮಾ ಮಾಡಿದ್ರಿ ಬೆಂಕಿ ಬ್ಯಾಂಕ್ ಹೋತ್ರಿ ಅದು ಇವರು ಒಂದ್ ಸಿನಿಮಾ ಮಾಡಿದಿರಿ ಗಾಳಿ ಅಂತ ಹೇಳಿ ಮಾಡಿದ ಎರಡ ದಿನಕ ತುರ್ಕೊಂಡು ಹೋಯ್ತ್ರಿ ಹೌದ್ ಹೌದ್ ಹೌದ್ರಿ ಎಲ್ಲ ಮಾಡೇ ತಗೋರಿ ಈಗ ಆಡಿಷನ್ ಮಾಡೋದೈತಿ ನಂಗ ತಲಿ ಬಾಳ್ ನೋವು ಸತೈತಿ ಹೋಗ್ ಒಂದ್ ಚಾ ತೋಂಬಾ ಚಾ ಅಷ್ಟೇ ಅಲ್ರಿ ತಗೊಂಬರ್ತೀವಿ ತಗೊಂಬೋಕು ಬಾ ಒಳ್ಳೆ ಹುಡುಗ್ರಿ ಮೇಡಮರೇ ಹಾ ಚಾ ತಗೊಂಡ್ ಬಾ ಅಂದ್ರಲ್ಲ ಹಾ ಬೆಲ್ಲ ಚಾ ತೋಂಬರ್ಲೊ ಸಂಗ್ರ ಚಾ ತೋಂಬರ್ಲೋ ಏ ಭಾಳ ಕಾಜಿ ಮಾಡ್ತೀನಿ ನೋಡಿ ಬೆಲೆ ಚಾ ತಗೊಂಬಾ ಓಕೆ ಎಷ್ಟು ಕಾಜಿ ನೋಡ್ರಿ ನನ್ನ ಮ್ಯಾಗ ಭಾಳ ಪ್ರೀತಿ ರೀ ಮೇಡಮರ ಚಹಾ ತೊಗೊಂಡ್ಬಾ ಅಂದ್ರಲ್ರಿ ಎಮ್ಮೆ ಹಾಲು ಹಾಕೊಂಬರ್ಲೊ ಆಡಿ ಹಾಲು ಹಾಕೊಂಬರ್ಲೊ ಮುನ್ನು ಎಮ್ಮಿ ಹಾಲಕ್ಕಿ ತಗೊಂಬ ಹೋಗ ಓಕೆ ಮೇಡಮ್ ಭಾಳ ಡಿಸ್ಟರ್ಬ ಮೇಡಮ್ ಬಾ ಒಳ್ಳೆ ಒಳ್ಳೆಯ ಹುಡುಗ್ರಪ್ಪ ಮೇಡಮರ ಚಾ ತಗೊಂಡ್ ಬಾ ಅಂದ್ರಲ್ರಿ ಗ್ಯಾಸ್ ಮ್ಯಾಗೆ ಮಾಡಿ ತೊಗೊಂಬರಲ್ಲ ಒಲಿ ಮ್ಯಾಗ ಮಾಡಿ ತಂಬ್ರಲ್ಲೋ ಮುನ್ನೂ ಹೇಳತ್ತೀನಿ ಗ್ಯಾಸ್ ಮ್ಯಾಗೆ ಮಾಡಿ ತಗೊಂಬಾಪ ಓಕೆ ಮೇಡಮ್ ಭಾಳ ಕಾಜಿರಿ ನನ್ನ ಮ್ಯಾಗ ಮೇಡಮರು ಹಾಂ ಚಾ ತಗೊಂಡ್ ಬಾ ಅಂದ್ರಲ್ರಿ ಮುದ್ಕ ಮಾಡಿ ತಗೊಂಬರಲೊ ಇಲ್ಲ ಮುದ್ಕೆ ಮಾಡಿ ತೊಗೊಂಬರಲೊ ಇಲ್ಲ ನಿಮ್ಮ ಅವ್ವ ಮಾಡಿ ತಗೊಂಡ ಈಗ ನಾವು ಅಂತ ಕೇಳ್ತೀನಿ ನಿಂಗೆ ಮ್ಯಾಟ್ಲೆ ಹೊಡಿಲು ಕೈಲೇ ಹೊಡಿಲು ಕಾಲಾಗ್ ಮೆಟ್ಟೆಲ್ ಬಿಡ್್ರೆ ಎದರಲೇನ ಬೇಡ ಎನ್ನಿ ಅವಲೇ ಚಾ ನಿನ್ನ ಚಾನೂ ಬೇಡ ಏನು ಬೇಡ ಅಳ್ರಿ ಒಂದ ಚಪ್ಪಾಳೆ ಐದು ರೂಪಾಯಿ ಉಳ್ಸು ಪದ್ಧತಿ ಇರಿದ್ದು ಏನು ಹೀಂಗಾ ಏನಿಲ್ಲ ರೀ ಮೇಡಂ ಅವರು ನಮ್ಮ ಡೈರೆಕ್ಟರ್ ಮೇಡಮ್ ಬಹಳ ಸ್ಟ್ರಿಕ್ ಅದರ ಅಂತ ಹೇಳಕತ್ತಿದ್ದೀನಿ ಹಾ ಇರ್ಲಿ ಇರ್ಲಿ ಈಗ ಯಾರ ಆಡಿಷನ್ ಬರತರ ನೋಡು ಹೌದಲ್ವಾ ಆಡಿಷನ್ ನಡೆದಾದು ಚಂದ ಚಂದ ಆಡಿಷನ್ ಮಾಡ್ತಾರೆ ಬಹಳ ಬಹಳ ಚಂದ ಆಡಿಷನ್ ಮಾಡ್ತಾರೆ ಯಾರು ಯಾರು ಆಡಿಷನ್ ಕೊಡೋರಿದ್ರು ಪಟ್ಟನ ಸ್ಟೇಜ್ ಮ್ಯಾಗ ಬರ್ರಿ బ్రో స్టేజ్ మ్యాగ ఆడిషన్ హీతిత్తంద్ర మైకిడ్కొండు స్టేజ్ మ్యాగ డన్ డన్ డు